ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಯೇ. ಏಕದಂತಮುಪಾಸ್ಮಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ನಮತಾಂ ಕಾಮಧೇನವೇ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಂಗ್ಮಯಂ ಆಹಾರ್ಯಂ ಚಂದ್ರತಾರಾಧಿ ತನ್ನುಮಃ ಸಾತ್ವಿಕಂ ಶಿವಂ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಕಮ್ಮಗೊಲ್ಲನ ವೈರಿ ಸುತನಾದ ತೊಂಡಿಲ ಎಮ್ಮಯ ಗಣನಾಥನೇ ಕಾಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಕೋರೆ ದಾಟಿಗ ನಾರಮ್ಮ. ಮೋರೆ ಕಪ್ಪಿನ ಭಾವ ಮೊರದಗಲದ ಕಿವಿ ಕೋರೆ ದಾಟಿಗ ನಾರಮ್ಮ. ಮೂರು ಕಣ್ಣನ ಸೂತ ಮುರಿದಿಟ್ಟ ಚಂದ್ರನ ಆ ಆ ಆ ಆ. ಮೂರು ಕಣ್ಣನ ಸೂತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ. ಆಹಾ. ಹುಟ್ಟದಟ್ಟಿಯ ಪಿಡಿದಿಟ್ಟ ಚಲ್ಲಣದ ದಿಟ್ಟತ ನಿವನಾರಮ್ಮ. ಹುಟ್ಟದಟ್ಟಿಯ ಪಿಡಿದಿಟ್ಟ ಚಲ್ಲಣದ ದಿಟ್ಟತ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಆ ಆ ಆ ಆ. ಹೌದು. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ನಾರಮ್ಮ.
ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನಾರಮ್ಮ. ಲೇಸಾಗಿ ಜನರ ಸಲಹುವ ಕಾಗಿ ನೆಲೆಯಾದೆ ಆ ಆ ಆ ಆ ಲೇಸಾಗಿ ಜನರ ಸಲಹುವ ಕಾಗಿ ನೆಲೆಯಾದಿ ಕೇಶವದಾಸ ಕಣೆ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ. ಕಮ್ಮಗೊಲ್ಲನ ವೈರಿ ಸುತನಾದ ತೊಂಡಿಲ ಎಮ್ಮಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನಾರಮ್ಮ, ನಿಮ್ಮೊಳಗೆ ಹನಾರಮ್ಮ, ನಿಮ್ಮೊಳಗೆ ಹನಾರಮ್ಮ. ಸಹೃದಯ ಕನ್ನಡದ ಕಲಾ ಬಂಧುಗಳಿಗೆಲ್ಲರಿಗೂ ಪ್ರೀತಿಪೂರ್ವಕವಾದಂತಹ ನಮಸ್ಕಾರ. ಬಂಧುಗಳೇ, ಕನ್ನಡ ನಾಡಿನಲ್ಲಿ ರಂಗಭೂಮಿಯ ಕ್ಷೇತ್ರ ಬಹು ಅಗಣ್ಯ, ಅಪ್ರಮೇಯ. ನಮ್ಮ ಪೌರಾಣಿಕ ರಂಗಭೂಮಿಗೆ ಅತ್ಯುತ್ತಮವಾದಂತಹ ಸೇವೆಯನ್ನು ಸಲ್ಲಿಸಿರುವ ಹಿರಿಯ ಹಲವಾರು ರಂಗಕರ್ಮಿಗಳ ಸಮ್ಮುಖದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಜನಪದ ಸಾಹಿತ್ಯಕ್ಕೆ, ಸಂಗೀತಕ್ಕೆ ತಮ್ಮದೇ ಆದಂತಹ ವಿಶಿಷ್ಟವಾದಂತಹ ಛಾಪನ್ನು ಮೂಡಿಸಿರುವ ನಮ್ಮ ನಾಗಮಂಗಲದ ಮಣ್ಣಿನಲ್ಲಿ ಇಂದು ಬೆಟ್ಟದ ಮಲ್ಲೇನಹಳ್ಳಿಯ ಗ್ರಾಮದಲ್ಲಿ ತಾಯಿ ಆದಿಶಕ್ತಿ ಹುಚ್ಚಮ್ಮನವರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆಯನ್ನು ಮಾಡುತ್ತಾ ಶ್ರೀ ಬೇಟರಾಯ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿಯವರಾದ ನಾವುಗಳು ಇಂದು ತಮ್ಮಗಳ ಮುಂದೆ ನಮ್ಮ ನಾಟಕದ ನಿರ್ದೇಶನವನ್ನ ಮಾಡಿರ್ತಕ್ಕಂಥ ನಮ್ಮ ಗುರುಗಳು ಶ್ರೀಯುತ ನಾಗರಾಜ್ ಸರ್ ಅವರ ಪಾದಾರವಿಂದಗಳಿಗೆ ನಮ್ಮ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆಯನ್ನು ಮಾಡ್ತಾ, ಮುಂಭಾಗದಲ್ಲಿರುವ ಸರಸ್ವತಿ ಸ್ಥಾನ ನಮ್ಮ ಸರಸ್ವತಿಯ ವರಪುತ್ರರಾದಂತಹ ನಮ್ಮ ವಾದ್ಯಗೋಷ್ಠಿಯ ಎಲ್ಲ ಸಹೃದಯ ಕಲಾಬಂಧುಗಳಿಗೆ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮವನ್ನು ಸಮರ್ಪಣೆಯನ್ನು ಮಾಡುತ್ತಾ, ರಂಗಸ್ಥಳದ ಮುಂಭಾಗದಲ್ಲಿ ತಾವೆಲ್ಲರೂ ಸಹ ಈ ನಮ್ಮ ನಾಟಕವನ್ನ ನೋಡಲಿಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಕಲಾ ಬಂಧುಗಳಿಗೂ ಸಹ ನನ್ನ ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನ ಸಮರ್ಪಣೆಯನ್ನು ಮಾಡುತ್ತಾ, ಇಂದು ತಮ್ಮಗಳ ಮುಂದೆ ತಾಯಿ ಸೋಮನಳಮ್ಮರವರ ಹಬ್ಬದ ಪ್ರಯುಕ್ತ ಶ್ರೀ ಬೇಟೆರಾಯಸ್ವಾಮಿ ಕೃಪಾ ಪೋಷಿತ ನಾಟಕ ಮಂಡಳಿ ಬೆಟ್ಟದ ಮಲ್ಲೇನಹಳ್ಳಿಯವರಾದ ನಾವುಗಳು ತಮ್ಮ ಮುಂದೆ ತ್ರಿಪುರ ಸಂಹಾರ ಅಥವಾ ತ್ರಿಮೂರ್ತಿಗಳ ವಿಜಯ, ತ್ರಿಪುರ ಸಂಹಾರ ಅಥವಾ ತ್ರಿಮೂರ್ತಿಗಳ ವಿಜಯ ಎಂಬ ಸುಂದರವಾದ ಪೌರಾಣಿಕ ನಾಟಕವನ್ನು ಅಭಿನಯಿಸುತ್ತಿದ್ದೇವೆ. ಈ ಒಂದು ನಾಟಕದಲ್ಲಿ ನಮ್ಮ ಕಲಾವಿದರಲ್ಲಾಗಲಿ, ನಮ್ಮ ವಾದ್ಯಗೋಷ್ಠಿಯವರಿಂದಾಗಲಿ ಇನ್ನಿತರ ಯಾವುದೇ ದೋಷ ತಪ್ಪು ದೋಷಗಳು ಕಂಡುಬಂದರೂ ಸಹ ನಮ್ಮಗಳ ಕಲೆಯನ್ನು ಮಾತ್ರ ಸ್ವೀಕರಿಸಿ ಕೇವಲ ಕಲಾವಿದರನ್ನು ಪ್ರೋತ್ಸಾಹಿಸಬೇಕೆಂದು ತಮ್ಮಲ್ಲಿ ಮನವಿಯನ್ನು ಮಾಡುತ್ತಾ, ಯಾವುದೇ ತಪ್ಪು ದೋಷಗಳು ಕಂಡುಬಂದರೂ ಹಂಸಕ್ಷೀರ ನ್ಯಾಯದಂತೆ ಹಂಸವೆಂಬ ಪಕ್ಷಿಗೆ ಹಾಲನ್ನು ನೀರನ್ನು ಬೆರೆಸಿಟ್ಟರೆ ಆ ಪಕ್ಷಿಯು ಹಾಲನ್ನು ಮಾತ್ರ ಸ್ವೀಕರಿಸಿ ನೀರನ್ನು ಅಲ್ಲಿಯೇ ಬಿಡುವಂತೆ ಒಪ್ಪುಗಳನ್ನು ಮಾತ್ರ ಒಪ್ಪುತ್ತಾ ಈ ಕಲಾವಿದರನ್ನು ಪ್ರೋತ್ಸಾಹಿಸುತ್ತಾ ಈ ನಮ್ಮ ಮಿತ್ರ ಮಂಡಳಿಯವರನ್ನು ತಮ್ಮ ಪುತ್ರ ಮಂಡಳಿಯವರೆಂದು ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತೇನೆ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಆ ಗೆಜ್ಜೆಯ ಕಟ್ಟಿದವ, ಗೆಜ್ಜೆಯ ಕಟ್ಟಿದವ ಹಳರೆದೆಯ ಮೆಟ್ಟಿದವ, ಗೆಜ್ಜೆಯ, ಹೌದು, ಗೆಜ್ಜೆಯ ಕಟ್ಟಿದವ ಹಳರೆದೆಯ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ ಹಳರೆದೆಯ ಮೆಟ್ಟಿದವ, ಗೆಜ್ಜೆಯ ಕಟ್ಟಿದವ ಹಳರೆದೆಯ ಮೆಟ್ಟಿದವ, ಗಾನವ ಪಾಡಿದವ, ಗಾನವ ಪಾಡಿದವ ಹರಿಮೂರುತಿ ನೋಡಿದವ, ಗಾನವ ಪಾಡಿದವ ಹರಿಮೂರುತಿ ನೋಡಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಆ. ವಿಠಲನ ನೋಡಿದವ ಪುರಂದರ, ವಿಠಲನ ನೋಡಿದವ. ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ವಿಠಲನ ನೋಡಿದವ, ವಿಠಲನ ನೋಡಿದವ ವೈಕುಂಠಕ್ಕೆ ಓಡಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಾಳವ ತಟ್ಟಿದವ, ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ತಾಳವ ತಟ್ಟಿದವ ಸುರರೊಳು ಸೇರಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ಆ.
ನಾರಾಯಣ ನಾರಾಯಣ.